ಮೂರು ತಾಲೂಕು ಬರುತ್ತೆ ಸಭಾಧ್ಯಕ್ಷರೇ, ಮೂಡಿಗೆರೆ ತಾಲೂಕು, ಕಳಸ ತಾಲೂಕು ಮತ್ತೆ ಚಿಕ್ಕಮಗಳೂರು ತಾಲೂಕು. ಮೂರು ತಾಲೂಕಲ್ಲಿ ಈ ತರ ಪ್ರವಾಹದ ಪರಿಸ್ಥಿತಿ ಆಗಿದೆ.
ಆಯ್ತು, ಸಮಸ್ಯೆ ಹೇಳಿ ಸಭೆಗೆ ಬನ್ನಿ.
ಸುಮಾರು ಕಡೆ ಮನೆಗಳು ಜರುಗೋಗಿದೆ. ನಿನ್ನೆ ಮೊನ್ನೆಯಿಂದ
ಕೋಟಿ ಕನಸುಗಳ ಅರಮನೆಗೆ.
ವಾಡಿಕೆಗಿಂತ ಜಾಸ್ತಿ ಮಳೆ ಆಗಿದೆ. ನಾವು ಅಷ್ಟೊಂದು ಮಳೆ ನಿರೀಕ್ಷೆ ಮಾಡಿರ್ಲಿಲ್ಲ. ನಮ್ಮಲ್ಲಿ ಏನು ಜನ ಇದ್ದಾರೆ, 50%, 50% ಎಲ್ಲ ಲೇಬರ್ ಕ್ಲಾಸ್ ಜನನೇ. ಅವರೆಲ್ಲರೂ ಈ ತರ ಮಣ್ಣಿನ ಮನೇಲೇ ಇರೋದು.
ಏನಿಲ್ಲ ಏನಿಲ್ಲ, ಮೂಡಿಗೆರೆಗೂ ಏನಿಲ್ಲ ಅನ್ನೋ ಅಂತೇಳಿ ಇಟ್ಕೊಂಡು ನಯನ ಮೋಟಮ್ಮನ್ನ ಟ್ರೋಲ್ ಮಾಡ್ತಿದ್ದಾರೆ ಅನ್ನೋಂಥ ವಿಚಾರ ಗೊತ್ತಾಯಿತು.
ಸನ್ಮಾನ್ಯ ಮೈಕ್ ಏನಾಗ್ತದಪ್ಪ, ಮೈಕ್ ಏನಾಗ್ತದೆ?
ಇಡೀ ಮನೆ ಒಂದು ರೀತಿ ಸಮಾಧಿ ರೂಪದಲ್ಲಿ ಇದ್ದಾಗ ಅದನ್ನು ನೋಡಿ ಅವರು ಕಣ್ಣೀರಿಡುವಂಥ ದೃಶ್ಯ ನಿಜಕ್ಕೂ ಕೂಡ ಮನಕಲ್ಕುವಂತಿರುತ್ತೆ. ಆದರೆ ಇವೆಲ್ಲ ಒಂದಷ್ಟು ವಿಚಾರಗಳನ್ನು ನಾನು ಕಣ್ಣಾರೆ ಕಂಡುಕೊಂಡು ಬಂದೆ. ಅದೇ ಸುದ್ದಿಯನ್ನು ಕೂಡ ಬೆಳಗ್ಗೆಯಿಂದನೂ ಕೂಡ ಕೊಡ್ತಾ ಇದ್ದೀವಿ. ಇದೇ ವಿಚಾರವನ್ನು ನಯನ ಮೋಟಮ್ಮನವರು ಸದನದಲ್ಲಿ ಮಾತಾಡಿದ್ದಾರೆ. ನನ್ನ ಕ್ಷೇತ್ರದಲ್ಲಿ ಈ ರೀತಿಯಾದಂಥ ಸಮಸ್ಯೆ ಆಗ್ತಿದೆ, ಮನೆಗಳು ಕುಸಿತಾ ಇದ್ದಾವೆ, ಜನರು ತಮ್ಮ ಬೆಳೆಯನ್ನು ಕಳೆದುಕೊಳ್ತಿದ್ದಾರೆ, ಗ್ರಾಮ ಗ್ರಾಮಕ್ಕೆ ಅಥವಾ ಊರಿಗೆ ಸಂಪರ್ಕವನ್ನು ಕಲ್ಪಿಸುವಂಥ ಸೇತುವೆ ತುಂಡಾಗಿದೆ, ರಸ್ತೆ ಹಾಳಾಗಿದೆ, ಹೀಗೆ ಒಂದಷ್ಟು ಸಮಸ್ಯೆಗಳನ್ನು ಹೇಳ್ತಾ ಇದ್ರೆ ಅಲ್ಲೊಂದಷ್ಟು ಮಹಾನುಭಾವ BJPಯ ನಾಯಕರುಗಳು ಅದನ್ನ ತಮಾಷೆಯ ವಸ್ತುವಾಗಿ ಬಳಸ್ಕೊಳ್ತಾರೆ ಅಂತ ಹೇಳಿದ್ರೆ ಇದಕ್ಕೆ ಏನ್ ಹೇಳಬೇಕು ಅಂತ ಗೊತ್ತಿಲ್ಲ. ಅಂದ್ರೆ ಜನರ ಕಣ್ಣೀರು, ಜನರ ಕಷ್ಟ ಇವರಿಗೆ ತಮಾಷೆಯ ವಿಚಾರವಾಗಿ ಸಿಗುತ್ತೆ ಅಂತ ಹೇಳಿದ್ರೆ ಏನ್ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಅದು ಯಾರು ವಿರೋಧ ಪಕ್ಷದ ನಾಯಕನಾಗಿರುವಂತ ಅಶೋಕ್ ರವರು ಆ ಒಂದು ಸಾಂಗನ್ನ ಹೇಳ್ತಾರೆ, ಏನಿಲ್ಲ ಏನಿಲ್ಲ ಮೂಡಿಗೆರೆಗೂ ಏನಿಲ್ಲ ಅಂತೇಳಿ.
ಇಲ್ಲಿ ಕೂಗಾಡ್ತಾ ಇದ್ದೀರಾ?
ಮೂಡಿಗೆರೆಗೆ ಅನುದಾನ ಆಯ್ತು, ಆಯ್ತಾ ತಮ್ಮಯ್ಯ?
ಗುರು, ಏನಿಲ್ಲ ಏನಿಲ್ಲ ಅಂದ್ರೆ ಮೂಡಿಗೆರೆಗೆ ಅನುದಾನ ಇಲ್ಲ.
ಇಲ್ಲಿ ಕೂಗಾಡ್ತಾ ಇದ್ದೀರಾ?
ಮೂಡಿಗೆರೆಗೆ ಅನುದಾನ ಆಯ್ತು, ಆಯ್ತಾ ತಮ್ಮಯ್ಯ?
ಗುರು, ಏನಿಲ್ಲ ಏನಿಲ್ಲ ಅಂದ್ರೆ ಮೂಡಿಗೆರೆಗೆ ಅನುದಾನ ಇಲ್ಲ.
ಆದ್ರೆ ಒಂದು ಗಂಭೀರ ಸಮಸ್ಯೆಯನ್ನ ಒಬ್ಬ ಮಹಿಳಾ ಶಾಸಕಿ ಏನಿದ್ದಾರೆ ಅದನ್ನು ಹೇಳ್ತಾ ಇದ್ದಾರೆ, ಆ ವಿಚಾರದ ಬಗ್ಗೆ ಧ್ವನಿ ಎತ್ತುತ್ತಿದ್ದಾರೆ, ನೋವಿನ ಬಗ್ಗೆ ಧ್ವನಿ ಎತ್ತುತ್ತಿದ್ದಾರೆ, ಸಾವಿರಾರು ಜನರ ಬಗ್ಗೆ ಸಮಸ್ಯೆಯನ್ನ ಅಲ್ಲಿ ಮಂಡಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಆ ಮಹಿಳಾ ಶಾಸಕಿಯ ಮೇಲೆ ನಿಮ್ಮ ದರ್ಪವನ್ನು ತೋರಿಸ್ತೀರಿ, ನಿಮ್ಮ ಒಂದು ರೀತಿಯಾದಂಥ ದೌಲತ್ತನ್ನು ತೋರಿಸ್ತೀರಿ, ಗೇಲಿ ಮಾಡ್ತೀರಿ ಅಂತ ಹೇಳಿದ್ರೆ ನಾಚಿಕೆ ಆಗ್ಬೇಕು.
ಈಗ ತಾನೇ ನನ್ನ ಸಹಪಾಠಿಗಳಾದ ಪೊನ್ನಣ್ಣ ಅವರು ಕೊಡಗು ಜಿಲ್ಲೆ ಬಗ್ಗೆ ಮಾತಾಡ್ತಾ ಇದ್ರು. ಚಿಕ್ಕಮಗಳೂರು ಜಿಲ್ಲೆಯಲ್ಲೂ ಅದೇ ಪರಿಸ್ಥಿತಿ. ನನಗೆ 3 ತಾಲೂಕು ಬರುತ್ತೆ ಸಭಾಧ್ಯಕ್ಷರೇ, ಮೂಡಿಗೆರೆ ತಾಲೂಕು, ಕಳಸಾ ತಾಲೂಕು ಮತ್ತೆ ಚಿಕ್ಕಮಗಳೂರು ತಾಲೂಕು. 3 ತಾಲೂಕಲ್ಲಿ ಈ ತರ ಪ್ರವಾಹದ ಪರಿಸ್ಥಿತಿ ಆಗಿದೆ.
ಆಯ್ತು, ಸಮಸ್ಯೆ ಹೇಳಿ, ಸಭೆಗೆ ಬನ್ನಿ,
ಸುಮಾರು ಕಡೆ ಮನೆಗಳು ಜರುಗೋಗಿದೆ. ನಿನ್ನೆ ಮೊನ್ನೆಯಿಂದ ವಾಡಿಕೆಗಿಂತ ಜಾಸ್ತಿ ಮಳೆ ಆಗಿದೆ. ನಾವು ಅಷ್ಟೊಂದು ಮಳೆ ನಿರೀಕ್ಷೆ ಮಾಡಿರ್ಲಿಲ್ಲ. ನಮ್ಮಲ್ಲಿ ಏನು ಜನ ಇದ್ದಾರೆ, 50%, 50% ಎಲ್ಲ ಲೇಬರ್ ಕ್ಲಾಸ್ ಜನನೇ. ಅವರೆಲ್ಲರೂ ಈ ತರ ಮಣ್ಣಿನ ಮನೇಲೇ ಇರೋದು ಸಭಾಧ್ಯಕ್ಷರೇ. ಆದ್ರಿಂದ ಮನೆ ಒಂದು 50ರಿಂದ 100 ಮನೆಗಳು ಜರುಗ್ ಹೋಗಿದೆ. ನಾನ್ ನಾಳೆ ವಿಸಿಟ್ ಮಾಡ್ತಾ ಇದ್ದೀನಿ, ಆದ್ರೆ ಅಧಿಕಾರಿಗಳು ಕೂಡ ನೋಡ್ತಾ ಇದ್ದಾರೆ. ನಾನು ಸರ್ಕಾರದ ಹತ್ರ ಏನು ಒತ್ತಾಯ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಏನು ಫ್ಲಡ್ ಅಲ್ಲಿ ಮನೆಗಳಿಗೆ ನಾವು ಪರಿಹಾರ ಕೊಡ್ತೀವಿ 5 ಲಕ್ಷ ಅಷ್ಟು ಕೊಡ್ಬೇಕು ಅಂತ. ಯಾಕಂದ್ರೆ ಈಗ ಸದ್ಯದಲ್ಲಿ ಮನೆಗಳಿಗೆ ಬರೀ ಏನಾದ್ರೂ ಸಂಪೂರ್ಣ ಜರುಗ್ ಹೋದ್ರೆ 1,60,000 ಮಾತ್ರ ನಾವು ಮನೆಗಳಿಗೆ ಕೊಡ್ತಾ ಇದೀವಿ, ಅದು ಸಾಲದಿಲ್ಲ ಈ ಪರಿಸ್ಥಿತಿಯಲ್ಲಿ.
ಹಗರಣದಲ್ಲಿ
ಯಾಕಂದ್ರೆ ಹೆಚ್ಚು ಕಡಿಮೆ ಎಲ್ಲಾ ಕೂಲಿ ಕಾರ್ಮಿಕರು. ಅದಕ್ಕೆ ಸರ್ಕಾರದ ಹತ್ರ ಮನವಿ ಮಾಡ್ತೀನಿ, 5 ಲಕ್ಷದಷ್ಟು ಫ್ಲಡ್ಡಿನಲ್ಲಿ ಪರಿಹಾರ ಕೊಡ್ಬೇಕು ಅಂತ. ಮತ್ತೆ ನಾನು ಲೋಕೋಪಯೋಗಿ ಸಚಿವರ ಹತ್ರ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ, ಬ್ರಿಡ್ಜ್ಗಳೆಲ್ಲ ತುಂಬಾ ಮುಳುಗು ಹೋಗಿದೆ.
ತೆಂಗಿನಕಾಯಿ
ಯಾಕಂದ್ರೆ ಎಲ್ಲ ನದಿಗಳು ಏನು ಮಿತಿ ಮೀರಿ ಹರಿದು ಹೋಗ್ತಾ ಇದಾವೆ. ನನಗೆ ಸ್ಪೆಷಲಿ ಕಳಸ ಭಾಗದಲ್ಲಿ, ಯಾಕೆ ಅಲ್ಲಿ 7 ನದಿಗಳು ಅಲ್ಲಿಂದ ವಿರೋಧ ಪಕ್ಷದ ನಾಯಕರೇ,
ಈ ಸರ್ಕಾರಕ್ಕೆ ಮಳೆ ಬಂದಾಗ ಎದ್ದಿಲ್ಲ ಇವರು, ನಿದ್ದೆ ಮಾಡ್ತಾ ಇದ್ರು ಕುಂಭಕರ್ಣ.
ಚರ್ಚೆ ಮಾಡಿ, ನೀವು ಚರ್ಚೆ ಮಾಡಿ,
ನಿಮಗೆ ಆತ್ಮಸಾಕ್ಷಿ ಇದ್ರೆ ಬಂದು ಕೂತ್ಕೊಳ್ಳಿ.
ಈಗ ಏಕಾಏಕಿ
ನೀವು ಮಾತಾಡಿ,
ಜನರು ಏನು ಕಷ್ಟ ಇದೆ ಕಷ್ಟ
ಭ್ರಷ್ಟಾಚಾರ
ನೀವು
ಇದೆ ಮಲೆನಾಡು
ಆಗಾಗ ಮಳೆ ಬಂದ್ಬಿಡ್ತು.
ಮಾತಾಡಿ, ಅಲ್ಲಿ ನೀವು ಜನರ ಬಗ್ಗೆ
ಭಾಗದಲ್ಲಿ, ಅದನ್ನ ಕೇಳಿಸ್ಕೊಳ್ಳಿ.
ಭ್ರಷ್ಟಾಚಾರ ಬಂದ ತಕ್ಷಣ
ಮಾತಾಡಿ, ಇವರ ಬಗ್ಗೆ ಮಾತಾಡಬೇಡಿ.
ಅವರಿಗೆ ಕಾಳಜಿ ಇಲ್ಲ
ನೀವು ಮಾತಾಡಿ
ಮಳೆ ಮಳೆ
ಮಾನ್ಯ
ನಾಯನವ್ರೆ,
ಮಳೆ ಮಳೆ ಬಂದ್ಬಿಡ್ತು.
ಸಭಾಧ್ಯಕ್ಷರೇ, ಅವರಿಗೆ ಕಾಳಜಿ
ಭ್ರಷ್ಟಾಚಾರ
ನೀವು ಜನರ
ಇಲ್ಲ.
ಆಗುವಾಗ ಈ
ಬಗ್ಗೆ ಮಾತಾಡಿ, ಇವರ ಬಗ್ಗೆ ಯಾಕೆ
ನಾವೇನ್ ಇಶ್ಯೂ
ಜ್ಞಾನ
ಮಾತಾಡ್ತೀರಿ?
ಹಾಕಿದೀವಿ
ಇರ್ಲಿಲ್ವಾ?
ಆಯ್ತು,
ಹಾಗಾದ್ರೆ
ಅವಾಗ ಜ್ಞಾನ
ತಮ್ಮಯ್ಯ
ಹಾಸನ ಜಿಲ್ಲೆಯಲ್ಲಿ ಏನು
ಇರ್ಲಿಲ್ವಾ ಇವ್ರಿಗೆ?
ಅವರೇ,
ಜ್ಞಾನ ಇರ್ಲಿಲ್ವಾ ಅವ್ರಿಗೆ?
ಮಹಿಳೆಯರಿಗೆ ದೌರ್ಜನ್ಯ ನಡೆದಿದೆ ಅದ್ರ
ತಮ್ಮಯ್ಯ ಮಾತಾಡಿ.
ಈಗ ಈ ಭ್ರಷ್ಟಾಚಾರನ ಮುಚ್ಚಾಕಕ್ಕೆ
ಬಗ್ಗೆ ಮಾತಾಡ್ಲಿಕ್ಕೆ ಹೇಳಿ ಅವರಿಗೆ.
ಆಯ್ತು,
ಆಗ ನಾವು ಅವ್ರದ್ದು ಡೋಂಗಿ ರಾಜಕೀಯ ಇಲ್ಲ
ಇದೊಂದು ಕುತಂತ್ರ.
ನೀವು ಸಬ್ಜೆಕ್ಟ್ ಮಾತಾಡಿ.
ಹೇಳಿ ಬಂದು ಕೂತ್ಕೊಳ್ಳಿಕ್ಕೆ.
ಭ್ರಷ್ಟಾಚಾರ ಮುಚ್ಚಾಕಕ್ಕೆ ನಿಮ್ಮ ಪೀಠ ಸಹಕಾರ ಮಾಡಬಾರ್ದು, ನಿಮ್ಮ ಪೀಠ ಸಹಕಾರ ಮಾಡಬಾರ್ದು.
ಅವ್ರಿಗೆ ನಿಜವಾಗ್ಲೂ ಜನರ ಪರ ಕಾಳಜಿ ಇದ್ರೆ ಬಂದು ಕೂತ್ಕೊಂಡು ಮಾತಾಡ್ಲಿ ಅವರು. ನಾವೇನ್ ಮಾತಾಡ್ತಾ ಇದೀವಿ ಅದ್ರ ಬಗ್ಗೆ ಆಲಿಸ್ಲಿ.
ಭ್ರಷ್ಟಾಚಾರ ಮುಚ್ಚಾಕಕ್ಕೆ ನಿಮ್ ಪೀಠ ಸಹಕಾರ ಮಾಡಬಾರ್ದು.
ಹಾಸನ ಜಿಲ್ಲೆಯಲ್ಲಿ ಏನು ಮಹಿಳೆಯರ ಮೇಲೆ ದೌರ್ಜನ್ಯ ನಡೆದಿದೆ, ಆ ಮೈತ್ರಿ ಪಕ್ಷಗಳೇ ಕಾರಣಕರ್ತರು, ಅದ್ರ ಬಗ್ಗೆ ಮಾತಾಡ್ಲಿ.
ಏಕಾಏಕಿ ಮಳೆ ಬಂದ್ಬಿಡ್ತಾ? ಇವತ್ತೇ ಮಳೆ ಬಂತ? ತಿಂಗಳಿಂದ ಮಳೆ ಬರ್ತಾ ಇದೆ.
ನಾನ್ ಒಂದ್ ವಾರ ಆಯ್ತು ಅದನ್ನ ರೇಸ್ ಮಾಡಿ, ಯಾಕೆ ಅದನ್ನ ಸದನದಲ್ಲಿ ಮಾತಾಡ್ಲಿಕ್ಕೆ ಬಿಡ್ತಾ ಇಲ್ಲ?
ಒಬ್ಬ ಮಂತ್ರಿ, ಜಿಲ್ಲಾ ಮಂತ್ರಿ ಹೋಗಿ ರಿವ್ಯೂ ಮಾಡಿಲ್ಲ, 1 ರೂಪಾಯಿ ಸರ್ಕಾರದಿಂದ ಹಣ ಬಿಡುಗಡೆ ಮಾಡಿಲ್ಲ.
ಅಲ್ಲ ಮಾನ್ಯ ವಿರೋಧ ಪಕ್ಷದ ನಾಯಕರೇ, ನಾಚಿಕೆ ಇದೆಯಾ ನಿಮ್ಗೆ?
ಇಲ್ಲಿ ಮನೆಗಳು ಕೇಳಿಲ್ಲ.
ಸ್ವಲ್ಪ ಆದ್ರೂ ಮರ್ಯಾದೆ ಇದೆಯಾ?
ಇವಾಗ ಏಕಾಏಕಿ 187 ಕೋಟಿ ಟಕ ಟಕ್ ಅಂತ ಹೋದ ತಕ್ಷಣ ಟಕ ಟಕ್ ಅಂತ ಮಳೆ ಬಂದ್ಬಿಡ್ತು.
187 ಕೋಟಿ ಅಂತ ಹೇಳ್ತಾ ಇದ್ದೀರಲ್ಲ, ಮಹಿಳೆಯರ ಮಾನ ಮರ್ಯಾದೆಗೆ ನಿಮಗೇನು ಬೆಲೆ ಕಟ್ಲಿಕ್ಕೆ ಆಗೋದಿಲ್ವಾ?
187 ಕೋಟಿ ಟಕ ಟಕ್ ಅಂತ ಹೋದ ತಕ್ಷಣ ಟಕ ಟಕ್ ಅಂತ ಮಳೆ ಬಂದ್ಬಿಡ್ತು.
ಬರೀ 187 ಕೋಟಿ ಅಂತ ದಿನ ದಲಿತರು 187 ಕೋಟಿ, ಸಾವಿರಾರು ಮಹಿಳೆಯರಿಗೆ ಮರ್ಯಾದೆಗೆ ಬೆಲೆ ಇದೆಯಾ ಇಲ್ವಾ ಅಂತ
ಟಕ ಟಕ್ ಅಂತ ಕಾಂಗ್ರೆಸ್ ಅವ್ರಿಗೆ ಗೊತ್ತಾಗ್ಬಿಡ್ತು. ಎಷ್ಟು ಹುಷಾರ್ರಿ ಇವರು.
ಎಷ್ಟು ಹುಷಾರು.
ಕೇಳಿ ಅವರಿಗೆ ಆತ್ಮಸಾಕ್ಷಿ ಇದೆ, ಮತ್ತು ಕೂತ್ಕೊಂಡು ಚರ್ಚೆ ಮಾಡ್ಲಿ ಅದ್ರ ಬಗ್ಗೆ.
ಆ ಅಧಿವೇಶನ ನಡೀತಾ ಇದೆ. ಒಂದ್ ಅವತ್ತಿಂದ ಏನ್ ಮಾಡ್ತಾ ಇದ್ರು?
ನೀವೇನ್ ಮಾತಾಡ್ತಾ ಇದ್ದೀರಾ? ನೀವೇ ಎಲ್ಲರೂ ಸೇರಿ ಸಾವಿರಾರು ಮಹಿಳೆಯರನ್ನ ಬೀದಿ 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 ಪಾಲ್ ಮಾಡಿದ್ದೀರಾ. ಅವ್ರ ಮರ್ಯಾದಿನ ಹರಾಜ್ ಹಾಕಿದ್ದೀರಾ ನೀವೆಲ್ಲರೂ ಸೇರ್ಕೊಂಡು. ಇಲ್ಲಿ 187 ಕೋಟಿ ಅಂತ ನೀವು ಇಲ್ಲಿ ಕೂಗಾಡ್ತಾ ಇದ್ದೀರಾ.
ಮೂಡಿಗೆರೆಗೆ ಅನುದಾನ.
ಆಯ್ತು ಆಯ್ತಾ ತಮ್ಮಯ್ಯ?
ಏ ಗುರು, ಏನಿಲ್ಲ ಏನಿಲ್ಲ ಅಂದ್ರೆ ಮೂಡಿಗೆರೆಗೆ ಅನುದಾನ ಇಲ್ಲ ಅಂತ ತಗೋ.
ಏನಿಲ್ಲ
ಸನ್ಮಾನ್ಯ.
ಮೈಕ್ ಏನಾಗ್ತದಪ್ಪ? ಮೈಕ್ ಏನಾಗ್ತದೆ? ಇದು ಯಾವ ನಾಟಕ ಕಂಪನಿ? ಏನಾಗಿದೆ ನಿಮ್ಗೆ ಅಲ್ಲಿ? ಯಾಕೆ ಏನಾಗ್ತದೆ? ನೀವು ಸಮಸ್ಯೆ ಚರ್ಚೆ ಯಾಕೆ ಹಾಕ್ತಿಲ್ವಾ? ಮೈಕ್ ಯಾರು ಮೈಕ್ ಕೇಳ್ತಾ ಇಲ್ಲ. ತಮ್ಮ ಮಾತಾಡಿ, ನೀವು ಕೂತ್ಕೊಳ್ಳಿ ಇವ್ರೆ, ನೀವು ಕೂತ್ಕೊಳ್ಳಿ.